Tourist place.
ಈಗ ಮೊನ್ನೆ ಹಂಗಿದ್ದಿಲ್ಲ ನಂಗೆ. ಅಂದ್ರಾಗ ಏಟು ಉಡುತ್ತಮ್ಮ.
Badami was tourist place. ಯಾಕಾಯಿತು ಅಂದರೆ ಚಾಲುಕ್ಯರು ಹಲವಾರು ಸಂಕೇತಗಳನ್ನು, ವಿಚಾರಗಳನ್ನು ಇಲ್ಲಿ ಬಿಟ್ಟು ಹೋದರು. ವಿದೇಶಿಗರೇ ಇಲ್ಲಿ ಬಂದು ನೋಡುವ ರೀತಿಯಲ್ಲಿ ಆಳಿದ ಅರಸರ ಉತ್ಸವ ಇಲ್ಲಿ ಬಾದಾಮಿಯಲ್ಲಿ ನಡೀತಾ ಇದೆ. ಈ ಉತ್ಸವವನ್ನು ಮಾಡಲಿಕ್ಕೆ ನಾವು ಮುಖ್ಯಮಂತ್ರಿಗಳನ್ನು ಕೇಳಿದಾಗ ಬಹಳ ಖುಷಿಯಿಂದ ನಾವು ಬರ್ತಾ ಇದ್ದೇನೆ, ನಾನೇ ಉದ್ಘಾಟನೆ ಮಾಡ್ತೇನೆ, 19ಕ್ಕೆ ನಾನು ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಮತ್ತಷ್ಟು ಖುಷಿ ಆಯಿತು. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಕೇಳಿದೆ, ಎಲ್ಲ ರೆಡಿ ಐತಿಲ್ಲಪ್ಪ ಅಂತಂದರೆ ನಮ್ಮ ಅಧಿಕಾರಿಗಳು ಕೇಳಲಾರ್ದ ನಾನು ರೆಡಿ ಸರ್, ನೀವು ಯಾವಾಗ ಬಂದರೂ ನಾವು ರೆಡಿ ಇದ್ದೀವಿ ಅಂತ ನಮ್ಮ ಅಧಿಕಾರಿಗಳು ಕೇಳಲಿಲ್ಲ ಮತ್ತು ನಿಮ್ಮನ್ನ ಯಾರನ್ನೂ ಕೇಳಲಿಲ್ಲ. ಆದರೂ ನಾನು ಒಪ್ಪಿಗೆ ಕೊಟ್ಟು ಬಂದಿದ್ದು 4ನೇ ಮೀಟಿಂಗ್ ಇಲ್ಲ ಬಂದು ಕೂತಿದ್ದೀನಿ. ನೋಡಿದಾಗ ನಮ್ಮ ಶಾಸಕರು ಜೆ.ಬಿ. ಪಾಟೀಲ್, ವಿಜಯಾನಂದ್ ಅವರು ಎಲ್ಲರನ್ನೂ ನಾನು ಮಾತನಾಡಿದಾಗ ಶಾಸಕರು ವಿಶೇಷವಾಗಿ ಕಾಳಜಿ ತಗೊಂಡು ಹಲವಾರು ವಿಚಾರಗಳಲ್ಲಿ ರೆಡಿ ಮಾಡಿಕೊಂಡಿದ್ದಾರೆ. ಅಷ್ಟೇ ನಮ್ಮ ಅಧಿಕಾರಿ ಮಿತ್ರರು ಕೇಳಿದೆ, ಜಿಲ್ಲಾಧಿಕಾರಿಗಳು, CO ಅವರು, SP ಅವರು, ACಗಳು, ಜೊತೆಗೆ ಆಲ್ ಜಿಲ್ಲೆಯ ಅಧಿಕಾರಿಗಳು ಎಷ್ಟು ಚೆನ್ನಾಗಿ ತಯಾರಿ ಮಾಡಿಕೊಂಡಿದ್ದಾರೆ ಅಂದರೆ ಬಹುಶಃ ಈಗ 8 ದಿವಸ ಎಲ್ಲ ಆಗಿಲ್ಲ, ಅದಕ್ಕಿಂತ ಅದ್ಧೂರಿಯಾಗಿ ಚಾಲುಕ್ಯ ಉತ್ಸವ ಆಗ್ತಿದೆ ಅಂತಕ್ಕಂಥದ್ದು ನನ್ನ ಹಾಗೂ ನನ್ನ ಅಧಿಕಾರಿಗಳ ತಂಡದ ಮೂಲಕ ನನಗೆ ಅರ್ಥ ಆಗ್ತಿದೆ ಹಾಗೆ ಅಂತಕ್ಕಂಥದ್ದು. ಇಲ್ಲಿ ಹಲವಾರು ವಿಚಾರಗಳ ಚರ್ಚೆಗಳಾಗಿದ್ದಾವೆ. ಸ್ಥಳೀಯರು ಕೆಲವು ಬಹಳ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ನಮ್ಮ ಅಧಿಕಾರಿಗಳು ಅದನ್ನು ಓದಿ ಕೆಲವು ವಿಚಾರಗಳು ನನ್ನ ಮುಂದೆ ಹೇಳಿದ್ದಾರೆ. ಇಲ್ಲಿ ವಿಚಾರಗೋಷ್ಠಿಗಳು ನಡೀತವೆ. ಚಾಲುಕ್ಯ ಅರಸರ ಆಡಳಿತ, ಅವರ ಕಾರ್ಯವೈಖರಿ, ಹಲವಾರು ವಿಚಾರಗಳಿರ್ತವೆ. ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ನಮ್ಮ ಹಳೆಯ ಸಂಸ್ಕೃತಿಯ ಕುಸ್ತಿ, ಸಂಗ್ರಾಮ ಕಲ್ಲೆತ್ತುವುದು ಇಂತಹ ಕ್ರೀಡೆಗಳ ಜೊತೆಗೆ ರಾಕ್ ಕ್ಲೈಂಬಿಂಗ್, ಅದ್ರ ಜೊತೆಗೆ ಟೆಲಿಟೂರಿಸಂ, ಹೆಲಿಕಾಪ್ಟರ್ದಲ್ಲಿ ಕೂತ್ಕೊಂಡು ಬಾದಾಮಿ ಚಾಲುಕ್ಯರ ನಾಡನ್ನ ವೀಕ್ಷಣೆ ಮಾಡಬಹುದು. ಅದನ್ನು ಇವತ್ತು ನಾವು ಕಾರ್ಯಕ್ರಮದಲ್ಲಿ ಹಾಕೊಂಡಿದ್ದೇವೆ. ಇದು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. 16ನೇ ತಾರೀಕಿಗೆ ರಥಯಾತ್ರೆ ಪ್ರಾರಂಭ ಆಗ್ತದೆ. ಬಾಗಲಕೋಟೆ ಜಿಲ್ಲೆಯಿಂದ ಹಾಗೂ ಬಾದಾಮಿ ಎಲ್ಲ ತಾಲೂಕುಗಳು, ಐಹೊಳೆ, ಪಟ್ಟದಕಲ್ಲು ಈ ಭಾಗದ ಸುತ್ತಮುತ್ತ ಎಲ್ಲ ಕಡೆ ಆ ರಥಯಾತ್ರೆ ಹೋಗೋದ್ರ ಮೂಲಕ ಚಾಲುಕ್ಯರ ಉತ್ಸವ ನಡೀತಾ ಇದೆ. ತಾವು ಬರಬೇಕು ಅನ್ನೋದು, ಅದ್ರ ಜೊತೆ ಇತಿಹಾಸ ತಿಳಿಸ್ಕೊಡ್ಬೇಕು ಅಂತಕ್ಕಂಥದ್ದು. ಹೊರ ರಾಷ್ಟ್ರಗಳಿಂದ, ಹೊರ ರಾಜ್ಯಗಳಿಂದ ಒಳ್ಳೊಳ್ಳೆ ಕಲಾವಿದರು ಭಾಗಿಯಾಗೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಾವು ಬರಬೇಕು ಹಾಗೆ ಅಂತಕ್ಕಂಥ ವಿಚಾರವನ್ನ ರಥಯಾತ್ರೆಯ ಮೂಲಕ ಜನತೆಗೆ ಸಂದೇಶ ಕಳಿಸ್ತಕ್ಕಂಥದ್ದಾಗ್ತದೆ. 19ನೇ ತಾರೀಕು ಬಾದಾಮಿಯಲ್ಲಿ ಜಾನಪದ ಏನೇನು ಜಾನಪದದಲ್ಲಿ ನಮ್ಮವರು ಕೈ ಹಿಡಿದಿದ್ದಾರೆ ಅಂತ 30ರಿಂದ 35 ತಂಡಗಳಿಗಿಂತಲೂ ಹೆಚ್ಚಿಗೆ ಭಾಗವಹಿಸಿ ಇಡೀ ಬಾದಾಮಿ ಸುತ್ತನ್ನ ತಿರುಗ್ತಕ್ಕಂಥದ್ದು ಆಗ್ತಾ ಇದೆ. ಹಾಗೆ ಅಂತಕ್ಕಂಥದ್ದು ಚಾಲುಕ್ಯೋತ್ಸವದಲ್ಲಿ ನೃತ್ಯೋತ್ಸವ ಕಾರ್ಯಕ್ರಮಗಳನ್ನು ಇದ್ದಾವೆ.